ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಪ್ರಶಾಂತ ಪರಿಸರ ಹೊಂದಿರುವ ನಮ್ಮ ಶಾಲೆಗೆ ಸ್ವಾಗತ. ನಮ್ಮ ಮಕ್ಕಳೆಲ್ಲ ಪ್ರೇಯರ್ ಮುಗಿಸಿ ಎಕ್ಸಸೈಸ್ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ನೋಡಿ, ನಮ್ಮ ಶಾಲೆಯ ಸುತ್ತಮುತ್ತಲ ಗಿಡ ಮರಗಳು ಎಷ್ಟು ಚೆನ್ನಾಗಿ ಚಿಗುರುತ್ತಾ ಇದೆ. ಎಲ್ಲ ಎಲೆಗಳೆಲ್ಲ ಉದುರಿ ಇವಾಗ ಹೊಸ ಎಲೆಗಳು ಬರ್ತಿದೆ. ಬೆಳಗಿನ ಅವಧಿಯಲ್ಲಿ ಶಾಲಾ ಅಂಗಳಕ್ಕೆ ಕಾಲಿಟ್ಟರೆ ಗಿಡ ಮರಗಳಲ್ಲಿ ತುಂಬ ವಿವಿಧ ರೀತಿಯ ಪಕ್ಷಿಗಳು ಇವೆ. ಆ ಪಕ್ಷಿಗಳ ಶಬ್ದವನ್ನು ಕೇಳೋದಕ್ಕೆ ಏನೋ ಒಂದು ಥರ ಖುಷಿ. ಮತ್ತು ನಮ್ಮ ಮಕ್ಕಳ ಒಂದು ಚಟುವಟಿಕೆ, ಲವಲವಿಕೆ ಮತ್ತು ಅವರದೇ ಆದ ಒಂದೊಂದು ಶಬ್ದಗಳನ್ನು ಕೇಳ್ತಾ ಇದ್ದರೆ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ನೋಡಿ, ನಮ್ಮ ಮಕ್ಕಳೆಲ್ಲ ಸರ್ಕಲ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಎಕ್ಸಸೈಸ್ನ ಮಾಡ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ಖುಷಿಯಾಗುತ್ತೆ. ನಾವು ಮಕ್ಕಳಿಗೆ ಚಿಕ್ಕವರಿದ್ದಾಗಲೇ ಯೋಗ ಮಾಡುವುದು, ಎಕ್ಸಸೈಸ್ ಮಾಡುವುದು, ರನ್ನಿಂಗ್ ಮಾಡಿಸುವುದು ಮತ್ತು ಸ್ಪೋರ್ಟ್ಸ್ಗಳಲ್ಲಿ ಮಕ್ಕಳು ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದನ್ನು ಬೆಳೆಸಬೇಕು. ಬರೀ ಓದು ಬರಹ ಅಂತ ಕೂರಿಸಿದ್ರೆ ಮಕ್ಕಳಲ್ಲಿ ಎಲ್ಲ ರೀತಿಯ ಬೆಳವಣಿಗೆಗಳು ಆಗೋದಿಲ್ಲ. ಅವರಿಗೆ ದೈಹಿಕ ಚಟುವಟಿಕೆಯು ತುಂಬ ಮುಖ್ಯ. ಅವರ ಸರ್ವತೋಮುಖ ಬೆಳವಣಿಗೆಗೆ ಶಾಲೆಯಲ್ಲಿ ನಾವು ಯೋಗ, ಧ್ಯಾನ ಮತ್ತು ಈ ರೀತಿ ಎಕ್ಸಸೈಸ್ಗಳನ್ನ ಮಾಡಿಸಿದ್ರೆ ತುಂಬ ಉಪಯೋಗ ಆಗುತ್ತೆ. ಒಟ್ಟಿನಲ್ಲಿ ಮನುಷ್ಯನಿಗೆ ಅವನ ಆರೋಗ್ಯವನ್ನು, ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿಟ್ಕೊಳ್ಬೇಕು ಅಂತ ಅಂದರೆ ಯೋಗ, ಧ್ಯಾನ ಅತಿ ಮುಖ್ಯವಾಗಿ ಬೇಕು. ಹಾಗಾಗಿ ನಾವು ಚಿಕ್ಕಂದಿನಲ್ಲೇ ಮಕ್ಕಳಿಗೆ ಈ ರೀತಿಯ ಚಟುವಟಿಕೆಗಳನ್ನು ಬೆಳೆಸಬೇಕು. ನಮ್ಮ ಮಕ್ಕಳೆಲ್ಲ ಯೋಗ ಮಾಡಿ, ಎಕ್ಸಸೈಸ್ ಮಾಡಿ, ಧ್ಯಾನ ಮಾಡಿ, ಕ್ಲಾಸ್ಗಳಿಗೆ ಬಂದು ಪ್ರೇಯರ್ನ ಮುಗಿಸಿ, ಅಟೆಂಡೆನ್ಸ್ನ ಹಾಕಿ, ಅವತ್ತಿನ ಕ್ಲಾಸ್ಗೆ ಏನೇನು ತಯಾರಿ ಬೇಕೋ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಸವಿತಾ ಮೇಡಮು ಮಕ್ಕಳಿಗೆಲ್ಲ ಬಾಳೆಹಣ್ಣು ಕೊಡೋದಕ್ಕೆ ಎಷ್ಟು ಬಾಳೆಹಣ್ಣಿದೆ ಅಂತ ಎಣಿಸ್ತಾ ಇದ್ದಾರೆ. ನಾನು ಕ್ಲಾಸ್ಗೆ ಬಂದು ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ನಂಬರ್ 3ನ್ನು ಬಳಸ್ಕೊಂಡು ಎರಡು ಚಿತ್ರನ ಬರೆದಿದ್ದೀನಿ. ಒಂದು ಪಾಂಡ, ಮತ್ತೊಂದು ಆನೆ. ಯಾವ ಥರ ಬಂದಿದೆ ಅಂತ ನೋಡಿ. ಮಕ್ಕಳಿಗೆ ಈ ರೀತಿ ಕಲಿಸೋದ್ರಿಂದ ಅವರಿಗೆ ಚಿತ್ರಗಳನ್ನು ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಸರ್ವ ಜಾತಿ, ಧರ್ಮ, ಮತ, ಪಂಥ, ಭಾಷೆಗಳನ್ನು ಸೆಳೆಯುವ ಶಕ್ತಿ ಈ ಚಿತ್ರಗಳಿಗೆ ಇದೆ. ಚಿತ್ರಗಳ ಮೂಲಕ ಮಕ್ಕಳುಗಳಿಗೆ ಕಲಿಸಿದ್ರೆ ಆ ಮಕ್ಕಳಿಗೆ ಆ ನಂಬರ್ ಯಾವುದು, ಆ ಅಕ್ಷರ ಯಾವುದು, ನಾನು ಬಿಡಿಸಿರೋ ಚಿತ್ರ ಯಾವುದು ಅನ್ನೋ ನಾನಾ ರೀತಿಯ ಯೋಚನೆ ಮತ್ತು ಅದನ್ನು ನೆನಪಿಟ್ಟುಕೊಳ್ಳುವ ಶಕ್ತಿ ಅವರಿಗೆ ಬರುತ್ತೆ. ಮತ್ತು ಅವರು ತುಂಬ ಖುಷಿ ಖುಷಿಯಾಗಿ ಬಣ್ಣಗಳ ಜೊತೆ ಆಟ ಆಡ್ತಾ ಡ್ರಾಯಿಂಗ್ನ ಮಾಡ್ತಾರೆ.
ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಆನೆ, ಪಾಂಡ ಎಲ್ಲ ಬರ್ತಿದ್ದಾರೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಶಾಲೆಗೆ ಪೊಂಗಲ್ ಬಂದಿತ್ತು ತಿಂಡಿ. ಪೊಂಗಲ್ಗೆ ಸಾಂಬಾರು ಕೊಟ್ಟಿದ್ದರು, ತುಂಬ ರುಚಿಯಾಗಿತ್ತು. ನಾವು ಇವಾಗ ಬಂದಿರೋದು ಇಂಗ್ಲೀಷ್ ಲ್ಯಾಬ್ಗೆ. ನಮ್ಮ ಮೈಸೂರು ಸೌತಲ್ಲಿ ಇಂಗ್ಲೀಷ್ ಎಂಪವರ್ಮೆಂಟ್ ಪ್ರೋಗ್ರಾಮ್ ಅನ್ನೋ ಒಂದು ಪ್ರೋಗ್ರಾಮ್ನ ಮಾಡಿದರು. ಆವಾಗ ಅಲ್ಲಿ ಇಂಗ್ಲೀಷ್ ಲ್ಯಾಬ್ನ ನಿಮ್ಮ ಶಾಲೆಗಳಲ್ಲಿ ಮಾಡಬೇಕು ಅಂತ ಹೇಳಿದರು. ಮತ್ತು ಈ ಪ್ರೋಗ್ರಾಮ್ ಜೊತೆಗೆ ಮಕ್ಕಳಿಗೆ ಓದು ಕರ್ನಾಟಕ ಎನ್ನುವ ಪ್ರೋಗ್ರಾಮಲ್ಲಿ ಮಕ್ಕಳಿಗೆ ಒಂದೊಂದು ಕಾರ್ಡ್ ಕೊಟ್ಟು ಅವರಿನ ಮನೇಲಿ ಏನು ಓದಿದ್ರು ಅಂತ ಆ ಕಾರ್ಡಲ್ಲಿ ಬರ್ಕೊಂಡು ಬಂದು ಶಾಲೆಯಲ್ಲಿ ಒಪ್ಪಿಸಬೇಕಾಗಿತ್ತು. ಈ ಎರಡೂ ಪ್ರೋಗ್ರಾಮ್ಗಳನ್ನ ಸೇರಿ ನಮ್ಮ ಶಾಲೆಗೆ ಬೆಸ್ಟ್ ಸ್ಕೂಲ್ ಅವಾರ್ಡನ್ನ ಕೊಟ್ಟಿದ್ದಾರೆ. ಈ ಅವಾರ್ಡನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಪದ್ಮಾ ಮೇಡಮ್ರವರು ಹೋಗಿದ್ದರು. ಅಲ್ಲಿ ಅವರಿಗೆ ಸನ್ಮಾನ ಮಾಡಿ ಅವಾರ್ಡನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ ನಮಗೆ ತುಂಬ ಖುಷಿಯಾಯಿತು. ಮಕ್ಕಳಿಗೆ ಈ ರೀತಿ ಕ್ರಿಯೇಟಿವಿಟಿ ಮೂಲಕ ಕಲಿಸ್ತಾ ಹೋದ ಹಾಗೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ ಕಲಿತಾರೆ. ಹಾಗಾಗಿ ನಾವು ಕೂಡ ಶಾಲೆಯಲ್ಲಿ ಇದನ್ನು ರೀಕ್ರಿಯೇಟ್ ಮಾಡಿದ್ವಿ. ಮೇಡಮ್ಗೆ ಮತ್ತೆ ಒಂದು ಚಿಕ್ಕದಾಗಿ ಸನ್ಮಾನ ಮಾಡಿ ನಾವು ಒಂದು ಗ್ರೂಪ್ ಫೋಟೋನ ತೆಗೆಸ್ಕೊಂಡ್ವಿ. ಇದು ತಾಲೂಕು ಮಟ್ಟದಲ್ಲಿ ನಮ್ಮ ಶಾಲೆಗೆ ಬಂದ ಪ್ರಶಸ್ತಿಯಾಗಿತ್ತು. ಹಾಗಾಗಿ ನಮಗೆಲ್ಲ ತುಂಬ ಖುಷಿಯಾಗಿತ್ತು. ಮತ್ತು ಈ ದಿನ ಸಂಭ್ರಮ ಶನಿವಾರವೂ ಕೂಡ ಆಗಿತ್ತು. ಸಂಭ್ರಮ ಶನಿವಾರ ಅಂದರೆ ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳಲ್ಲಿ ಒಂದು ಶನಿವಾರ ಒಂದೊಂದು ಟಾಪಿಕ್ನ ಕೊಟ್ಟಿರ್ತಾರೆ. ಆ ಟಾಪಿಕ್ನ ನಾವು ಮಕ್ಕಳಿಗೆ ತಿಳಿಸ್ಕೊಳ್ಬೇಕು. ಅಂದರೆ ಚರ್ಚಾ ಸ್ಪರ್ಧೆ ಅಥವಾ ಪ್ರಬಂಧ ಸ್ಪರ್ಧೆ, ಈ ಥರ ಯಾವುದಾದ್ರೂ ಒಂದು ಸ್ಪರ್ಧೆನ ನಡೆಸಿ ಆ ಮಕ್ಕಳಿಗೆ ಆ ವಿಷಯಗಳ ಬಗ್ಗೆ ಒಂದು ಒಳ್ಳೆಯ ಸಂದೇಶವನ್ನು ತಿಳಿಸಬೇಕು.
ಫೋನ್ ಜಾಸ್ತಿ ಇಟ್ಕೋಬೇಕಾ, ಬುಕ್ ಜಾಸ್ತಿ ಇಟ್ಕೊಬೇಕಾ?
ಇವತ್ತಿನ ಒಂದು ಚಟುವಟಿಕೆ ಏನಿತ್ತು ಅಂದರೆ, ಆಧುನಿಕ ತಂತ್ರಜ್ಞಾನದ ಸಾಧನಗಳು ಮತ್ತು ಅಂತರ್ಜಾಲದ ಸುರಕ್ಷತೆ, ಬಳಕೆ, ಹಿಂಸೆ, ಅಪರಾಧ, ಅಪಘಾತಗಳ ಸಂದರ್ಭಗಳಲ್ಲಿ ರಕ್ಷಣೆ ಹಾಗೂ ಭದ್ರತೆ. ಈ ವಿಷಯದ ಮೇಲೆ ಒಂದು ಚರ್ಚಾ ಸ್ಪರ್ಧೆಯನ್ನು ಇಟ್ಟಿದ್ವಿ. ಅದರಲ್ಲಿ ಮಕ್ಕಳು ಬಂದು ಮಾತಾಡಿದ್ರು. ನಮಗೆ ಆ ಮಕ್ಕಳ ಮಾತನ್ನು ಕೇಳಿ ಖುಷಿ ಮತ್ತು ಆಶ್ಚರ್ಯ ಎರಡೂ ಆಯಿತು. ಯಾಕೆ ಅಂದರೆ ಮಕ್ಕಳು ಮೊಬೈಲ್ನಿಂದ ಆಗುವಂಥ ಉಪಯೋಗ ಮತ್ತು ದುರುಪಯೋಗ ಎರಡರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರು. ಇದು ಈ ಶನಿವಾರದ ಸಂಭ್ರಮವಾಗಿತ್ತು. ಎಲ್ಲರಿಗೂ ಧನ್ಯವಾದಗಳು.